Hi, welcome to my YouTube channel. So ನಿಮಗೋಸ್ಕರ ಒಂದು ಹೊಸ ಪ್ರಾಪರ್ಟಿ ಯಾವುದು ಅಂದರೆ ಡ್ರ್ಯಾಗನ್ ಫ್ರೂಟ್ ಮತ್ತು ತೆಂಗಿನಕಾಯಿ ಮತ್ತು ಅಡಿಕೆ, ಬಾಳೆ, ಸೀಬೆ, ನಿಂಬೆ ಮತ್ತು ಡ್ರ್ಯಾಗನ್ ಫ್ರೂಟ್ ಇಷ್ಟು ತೊಗೊಬಂದಿದ್ದೀನಿ. ನಾಲ್ಕು ಬೋರ್ವೆಲ್ಲು, ಟೋಟಲಿ ಹದಿನಾಲ್ ಹದಿನಾಲ್ಕು ಎಕರೆ ಟೋಟಲಿ ಪ್ರಾಪರ್ಟಿ ಸರ್. ಹದಿನಾಲ್ಕು, ಹದಿನಾರಲ್ಲ, ಹದಿನಾಲ್ಕಲ್ಲ, ಹದಿನಾರು ಎಕರೆ ಪ್ರಾಪರ್ಟಿ, ಹದಿನಾಲ್ಕು ಎಕರೆ ಪ್ರಾಪರ್ಟಿ. ಇದು ಪ್ರೈಸ್ ಬಂದು ನಿಮಗೆ ಮೂವತ್ತೈದು ಲಕ್ಷ ಫೈನಲ್ ಪ್ರೈಸು. ಅವ್ರು ಹೇಳ್ತಾ ಇರೋದು ಮೂವತ್ತೈದು ಲಕ್ಷ ಫೈನಲ್ ಪ್ರೈಸು. ಕೂತ್ಕೊಂಡ್ರೆ ನೆಗೋಷಿಯಬಲ್ಲು. ಸಿಟಿಯಿಂದ ಬರೀ ಮೂರೇ ಕಿಲೋಮೀಟರ್, ಟೌನಿಂದ ಬರೀ ಮೂರು ಕಿಲೋಮೀಟ್ರ್ ಇದೆ. ತುಂಬ ಚೆನ್ನಾಗಿದೆ. ಡ್ರ್ಯಾಗನ್ ಫ್ರೂಟ್, ತೆಂಗು, ಅಡಿಕೆ, ಬಾಳೆ, ಅರಿಶಿನ, ನಿಂಬೆ, ಸೀಬೆ, ಟೀಕು ಇಷ್ಟೆಲ್ಲ ಇದೆ ಬೆನಿಫಿಟ್ಸು. ದಯವಿಟ್ಟು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಮತ್ತು ಇನ್ನೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ, ನಿಮ್ಮದು ಪ್ರಾಪರ್ಟಿ ಯಾವ್ದಾದ್ರು ಸೇಲ್ ಮಾಡೋಂಗಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದು ಪ್ರಾಪರ್ಟಿಗಳು, ಲ್ಯಾಂಡು, ಸೈಟು, ಹೌಸು ಅಥವಾ tea estate, coffee estate, any one resort, home stay ಯಾವ್ದಾದ್ರು ಸೇಲ್ಗಿದ್ರೆ ದಯವಿಟ್ಟು ಕರ್ನಾಟಕದಲ್ಲಿ ಎಲ್ಲೇ ಇರಲಿ ಇನ್ಫಾರ್ಮ್ ಮಾಡಿ. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಲಾಸ್ಟಲ್ಲಿ ಬರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಸೊ ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ಓಕೆನಾ? ಈಗ ಬನ್ನಿ, ಈ ಪ್ರಾಪರ್ಟಿ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ಓಕೆನಾ? ಬನ್ನಿ, ಕಂಟಿನ್ಯೂ the video. So ಇದು ಬಂದು ನಿಮಗೆ ಗುಂಡ್ಲುಪೇಟೆಯಿಂದ, ಗುಂಡ್ಲುಪೇಟೆ Ooty to Mysuru to Ooty highway ಇದೆಯಲ್ಲ, ಅಲ್ಲಿ ಗುಂಡ್ಲುಪೇಟೆ ಸಿಗುತ್ತೆ. ಗುಂಡ್ಲುಪೇಟೆಯಿಂದ ತೆರಕಣಂಬಿ, ತೆರಕಣಂಬಿ ಅಂತ ಸಿಗುತ್ತೆ. ತೆರಕಣಂಬಿಯಿಂದ ನಾಲ್ಕು ಕಿಲೋಮೀಟರ್ ಟೌನ್ ಅದು. ತೆರಕಣಂಬಿ ಅನ್ನೋದು ಒಂದು ಹೋಬಳಿ, ಗುಂಡ್ಲುಪೇಟೆ ತಾಲೂಕು, ತೆರಕಣಂಬಿ ಹೋಬಳಿ. ಗೂಗಲ್ ಸರ್ಚ್ ಮಾಡ್ಕೊಳ್ಳಿ, ಎಲ್ಲಿ ಬರುತ್ತೆ ಏನು ಬರುತ್ತೆ ಅಂತ ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ. ಟೈಮ್ ಪಾಸ್ಗಂತೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಟೈಮ್ ಪಾಸ್ಗಂತೂ ನಿಮ್ಮ ಕೈ ಮುಗಿತೀನಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ಫುಲ್ ತಿಳ್ಕೊಳ್ಳಿ, ಫ್ಯೂಚರ್ ತಿಳ್ಕೊಳ್ಳಿ ಫಸ್ಟು. ಎಲ್ಲಿ ಅಂದರೆ ಮೈಸೂರು ಟು ಊಟಿ ರೋಡು, ಊಟಿ ರೋಡಿಂದ ಗುಂಡ್ಲುಪೇಟೆ ಅಂತ ಸಿಗುತ್ತೆ. ಗುಂಡ್ಲುಪೇಟೆಯಿಂದ ತೆರಕಣಂಬಿ ಅಂತ ಸರ್ಚ್ ಮಾಡಿ. ಅದೇ ತೆರಕಣಂಬಿ, ತೆರಕಣಂಬಿ, ತೆರಕಣಂಬಿ ಅಂತ ಸರ್ಚ್ ಮಾಡಿ. ಅಲ್ಲಿಂದ ಮೂರು ಕಿಲೋಮೀಟರ್ ಟೌನಿಂದ. ಅಲ್ಲಿ ಏನೇ ಇದ್ರೂ ಅಲ್ಲೇ, ಅಲ್ಲಿ ಎಲ್ಲ ಅಲ್ಲೇ ಬರಬೇಕು. ಗುಂಡ್ಲುಪೇಟೆ ಸೆಕೆಂಡ್ ಸಿಟಿ ಇದೇನೆ, ಗುಂಡ್ಲುಪೇಟೆ ಸೆಕೆಂಡ್ ಸಿಟಿ ಇದೇನೆ. ಹಾಗಾಗಿ ದಯವಿಟ್ಟು ಯಾರೂ ಕೇಳೋಕ್ಕೆ ಹೋಗ್ಬೇಡಿ. ಪ ಕಾಲ್ ಮಾಡಿ ಎಲ್ಲಿ ಬರುತ್ತೆ, ಹೆಂಗೆ ಬರುತ್ತೆ. ಈಗೆಲ್ಲ ಲೈವ್ ತೋರಿಸ್ತೀನಲ್ಲ, ಇದೇ ತೋಟ ತುಂಬ ಚೆನ್ನಾಗಿದೆ. ಇಷ್ಟು ಕಮ್ಮಿ ತೋಟ ಸಿಗಲ್ಲ.
ಮಡ್ ರೋಡು ಬಂದು ನಿಮಗೆ ಮಡ್ ರೋಡು ಒಂದು ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕದ್ದೆಲ್ಲ ತಾರ್ ರೋಡು. ದಯವಿಟ್ಟು ಅದನ್ನೆಲ್ಲ ತಿಳ್ಕೊಂಡು ನನಗೆ ಕಾಲ್ ಮಾಡಿ. ಸುಮ್ಮನೆ ಟೈಮ್ ಪಾಸಿಗೆ ಕಾಲ್ ಮಾಡೋದು, ಎಲ್ಲಿ ಬರುತ್ತೆ, ಏನು, ಯಾವ ಜಮೀನು, ಎಸ್ ಸಿದಾ ಜನ್ರಲ್ದಾ ಅನ್ನೋಕ್ಕೋಗ್ಬೇಡಿ. ಎಲ್ಲ ಜನ್ರಲ್ ಪ್ರಾಪರ್ಟಿ, ಲೀಗಲ್ಲು. ಹದಿನ ಹದಿನಾರು ಎಕರೆ ಪ್ರಾಪರ್ಟಿ ಇದು. ಡ್ರ್ಯಾಗನ್ ಫ್ರೂಟ್ ಇದೆ, ಬಾಳೆ ಇದೆ, ನಿಂಬೆ ಇದೆ, ಸೀಬೆ ಇದೆ, ಅರಶಿನ ಇದೆ, ಎಲ್ಲ ಥರ ಬೆಳೆ ಇದೆ. ಹದಿನಾರು ಎಕರೆ ಪ್ರಾಪರ್ಟಿ. ಟೌನಿಂದ ಬರೀ ಮೂರೇ ಕಿಲೋಮೀಟ್ರ್ ಅಷ್ಟೇ. ಮಡ್ ರೋಡು ಒಂದು ಒಂದು ಕಿಲೋಮೀಟ್ರು, ಒಂದೂವರೆ ಕಿಲೋಮೀಟ್ರು. ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಟೈಮ್ ಪಾಸಿಗೆ ಕಾಲ್ ಮಾಡೋಕೆ ಹೋಗಬೇಡಿ. ಎಲ್ಲಿ ಬರುತ್ತೆ ಜಮೀನಿದು, ಏನು ಅಂತ ಎಲ್ಲ ಡೀಟೇಲ್ಸ್ ಹೇಳಿ ಅಂತಾನೆ. ಊಟಿ ರೋಡು, ಮೈಸೂರು ಟು ಊಟಿ ರೋಡು. ಊಟಿ ಊಟಿ ರೋಡಿಂದ ತೆರಕಣಾಂಬಿ ಅಂತ ಲೆಫ್ಟ್ ತೊಗೊಬೇಕು. ಗುಂಡ್ಲುಪೇಟೆ ಲೆಫ್ಟ್ ತಗೊಂಡ್ರೆ ಗುಂಡ್ಲುಪೇಟೆ ಟು ಊಟಿ, ಅಂದರೆ ಮೈಸೂರು ಟು ಊಟಿ ರೋಡಲ್ಲಿ ಗುಂಡ್ಲುಪೇಟೆ ಅಂತ ಬರುತ್ತೆ. ಗುಂಡ್ಲುಪೇಟೆದು ಲೆಫ್ಟ್ ತಗೊಂಡ್ರೆ ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ಮುಂದೆ ಬಂದರೆ ಲ್ಯಾಂಡ್ ಸಿಗುತ್ತೆ. ಲ್ಯಾಂಡ್ ಹೋಬಳಿ ಹೆಸರು ತೆರಕಣಾಂಬಿ, ತೆರಕಣಾಂಬಿ ಅಂತ. ದಯವಿಟ್ಟು ಒಂದು ಕುಯ್ ಕೂಗಿ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ತುಂಬ ಕಾಲ್ಗಳು ಬರ್ತಾಯಿದೆ, ಎಲ್ಲಿ ತೋಟ ಎಲ್ಲಿ ತೋಟ ಅಂತ. ಸೊ ಬಾ ತೆರಕಣಾಂಬಿ ಅಂತ ಬರುತ್ತೆ. ತೆರಕಣಾಂಬಿ ಪಕ್ಕದಲ್ಲೇ ಮೂರು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಬರುತ್ತೆ. ಬರೋಂಗಿದ್ರೆ ವಿಸಿಟ್ ಮಾಡಿ. ಕೇವಲ ಬರೀ ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ ಒಂದು ಎಕರೆ. ಅದು ಕಮ್ಮಿ ಆಯ್ತು ಅಂತಲೇ ಕೇಳೋಕೆ ಹೋಗ್ಬೇಡಿ, ಅದು ಕಮ್ಮಿ ಆಗುತ್ತಾ ಕೂತ್ಕೊಂಡ್ರೆ ಅಂತಲೇ ಹೇಳೋಕೆ ಹೋಗ್ಬೇಡಿ. ಮೂವತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ, ಹದಿನಾರು ಎಕರೆ ಪ್ರಾಪರ್ಟಿ. ಡ್ರ್ಯಾಗನ್ ಫ್ರೂಟ್ಸ್ ಇದೆ, ಬಾಳೆ ಇದೆ, ಅರಶಿನ ಇದೆ, ತೆಂಗು ಇದೆ, ನಿಂಬೆ ಇದೆ, ಸೀಬೆ ಇದೆ. ನೋಡಿ ತೆಂಗು ಹೇಗಿದೆ ನೋಡಿ, ತೆಂಗು ಏನು ಸಖತ್ತಾಗಿದೆ ತೆಂಗು. ತೆಂಗಿದೆ, ಪ್ಲಸ್ ಬಾಳೆ ಇದೆ, ನಿಂಬೆ ಇದೆ, ಸೀಬೆ ಇದೆ, ಡ್ರ್ಯಾಗನ್ ಫ್ರೂಟ್ಸ್ ಇದೆ. ಡ್ರ್ಯಾಗನ್ ಫ್ರೂಟ್ಸ್ ಒಂದು ಸರಿ ಹಾಕಿದ್ರೆ ನಾಲ್ಕು ವರ್ಷ ಫಲ ಕೊಡೋ ಅಂಥ ಗಿಡ ಇದು. ಓಕೆನಾ? ನೋಡಿ, ನೀವೇನು ನೋಡ್ತಾ ಇದ್ದೀರಾ, ಈಗ ಆಲ್ರೆಡಿ ಫಲ ಕೊಡ್ತಾ ಇದೆ. ನಾಲ್ಕು ವರ್ಷ ಇನ್ಕಮ್ ಇದು, ಒಂದು ವರ್ಷ ಎರಡು ವರ್ಷ ಅಲ್ಲ ಇದು. ಡ್ರ್ಯಾಗನ್ ಫ್ರೂಟ್ಸ್ ನಾಲ್ಕು ವರ್ಷ ಇನ್ಕಮ್ ಇದು. ಸೊ ಕುಯ್ ಕೂಗಿ ಹೇಳ್ತಾ ಇದ್ದೀನಿ, general property, legal document, A to Z document ready ಇದೆ. ಓಕೆನಾ? ತೋಟ ಸೇಲ್ಗಿದೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಆ ನಂಬರ್ಗೆ. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಎನಿ ಒನ್ ವಿಸಿಟಿಂಗ್ ಎಲ್ಲ ಕಾಲ್ ಮಾಡಿ. ನೋಡಿ, ಈ ಥರ ರೆಡ್ ರೆಡ್ ಫ್ರೂಟ್ ಇರೋದು ಅದು. ನೋಡಿ, ಇದರಲ್ಲಿ ಎಲ್ಲೋ ಬರುತ್ತೆ, ಬೇರೆ ಬೇರೆ ಥರ ವೆರೈಟಿ ಬರುತ್ತೆ. ಓಕೆನಾ? ಅದು ಹಾಕಿರೋದು ನಾನು ಆ ತೋಟಕ್ಕೆ ಹೋಗಿ ವಿಸಿಟ್ ಮಾಡ್ಕೊ ಬಂದಿರೋದು ನಾನು. ಹಾಗಾಗಿ ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. Any one buy and sale, ಕರ್ನಾಟಕದಲ್ಲಿ ಏನೇ ಇದ್ರೂ buy and sale, land, house, site, properties, any one land, site, house, ಮತ್ತು agriculture land, home stay, resort ಏನೇ ಇದ್ದರೂ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಈ ಲ್ಯಾಂಡ್ ತೊಗೊಬ ನೋಡಿ, ತೆಂಗು ನೋಡಿ ಹೆಂಗೆ ಫಲ ಕೊಡ್ತಾಯಿದೆ. ತೆಂಗು ಬರೀ ಸುಮ್ಮನೆ ಜೂಮ್ ಮಾಡಿ ಕ್ಲಿಕ್ ಮಾಡೋದು ಅಷ್ಟೇ ಇದು. ತೆಂಗುನೂ ಇದೆ. ಬರೀ ಕೇವಲ ಮೂವತ್ತೈದು ಲಕ್ಷ ಮಾತ್ರ ಒಂದು ಎಕರೆ, ಅದರಲ್ಲೂ ನೆಗೋಷಿಯಬಲ್ ಇಲ್ಲ. ಹಾಗಿದ್ರೆ ಕಾಲ್ ಮಾಡಿ. ತೆರಕಣಾಂಬಿಯಿಂದ ಬರೀ ಮೂರೇ ಕಿಲೋಮೀಟ್ರು. ಯಾವ ಊರು ಏನು ಅಂತ ವಿಸಿಟಿಂಗ್ ಡೈರೆಕ್ಟಾಗಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಅಲ್ಲೇ ಕೂತ್ಕೊಂಡು ದಯವಿಟ್ಟು ಫೋನ್ ಮಾಡೋಕೆ ಹೋಗ್ಬೇಡಿ, ಯಾವ ಊರು ಬರುತ್ತೆ ಅಂತ. Thank you for visiting, thank you for watching, bye.